ಕಾರ್ಮಿಕರಿಗಾಗಿ ಕಾರ್ಮಿಕರಿಗೋಸ್ಕರ ರಾಜ್ಯ ಸರ್ಕಾರ ಜಾರಿಗೆ ತಂದಿರೋ ಕಾರ್ಮಿಕ ಕಲ್ಯಾಣ ಯೋಜನೆಗಳನ್ನ ಜನರಿಗೆ ತಲುಪಿಸೋ, ಅಗತ್ಯವಿದ್ದವರಿಗೆ ತಲುಪಿಸೋ ಕೆಲಸ ಮಾಡ್ತಿದ್ದಾರೆ ಕಾರ್ಮಿಕ ಸಚಿವ santosh lad. ಜನ ಕಲ್ಯಾಣಕ್ಕೋಸ್ಕರ ಜಾರಿಯಾಗಿರೋ ಈ ಯೋಜನೆಗಳನ್ನ ಅಗತ್ಯವಿದ್ದವರಿಗೆ ತಲುಪಿಸೋ ಅಭಿಯಾನ ಕೈಗೆತ್ತಿಕೊಂಡಿದೆ ಗ್ಯಾರಂಟಿ ನ್ಯೂಸ್. ಗ್ಯಾರಂಟಿ ನ್ಯೂಸ್ ಅಭಿಯಾನದ ಈ ಕಾರ್ಯಕ್ರಮ ನೋಡಿ.
ನಮ್ಮ ಕಾರ್ಮಿಕ ಸಚಿವರಿದ್ದಾರಲ್ವಾ santosh lad ಅವರು, ಅವರೊಂದಷ್ಟು ಕಲ್ಯಾಣ ಯೋಜನೆಗಳನ್ನ ಕೊಡ್ತಾ ಇದ್ದಾರೆ. ಏನಪ್ಪಾ ಕಲ್ಯಾಣ ಯೋಜನೆ ಅಂತಂದ್ರೆ ನೀವಿಲ್ಲಿ ನೋಡ್ಬೋದು, ಪಿಂಚಣಿ ಸೌಲಭ್ಯ, ಕುಟುಂಬ ಪಿಂಚಣಿ ಸೌಲಭ್ಯ. ನಿಮ್ಗೆ ನಿಮ್ಮ ಕುಟುಂಬಕ್ಕೆ ಏನಾದ್ರೂ ದುರ್ಬಲತೆ ಇತ್ತು ಅಂದ್ರೆ ಅದಕ್ಕೆ ಪಿಂಚಣಿ ಕೊಡ್ತಾರೆ. ನೀವೇನ್ ಕೆಲಸ ಮಾಡೋದು?
ಇದು ಬೇರೆ ಕೆಲಸನ ಮಾಡಿ.
ಗಾರೆ ಕೆಲ್ಸನ? ಅದಕ್ಕೆ ಟೂಲ್ ಕಿಟ್ ಕೊಡ್ತಾರೆ, ಅದ್ ಗೊತ್ತಿತ್ತಾ?
ಟೂಲ್ ಗಿಟ್ಟು ಇವಾಗ ಗೊತ್ತು, ನೋಡಿದ್ವಿ.
ಇವಾಗ ನಿಮ್ಗೆ ಅಂತ ಒಂದ್ ಸಹಾಯವಾಣಿ ಸಂಖ್ಯೆ ಇದೆ ಇಲ್ಲಿ, ಒಂದು ಐದು ಐದು ಎರಡು ಒಂದು ನಾಲ್ಕು.
ಹೌದು.
ಇದಕ್ಕೆ ನೀವು ಕರೆ ಮಾಡಿದ್ರೆ ಹೇಗೆ ಮಾಡಿಸ್ಕೋಬೇಕು, ಏನ್ ಸೌಲಭ್ಯ ಸಿಗತ್ತೆ, ಯಾವಾಗ ಸಿಗತ್ತೆ, ಪ್ರತಿಯೊಂದನ್ನು ಅವ್ರು ಹೇಳ್ತಾರೆ.
ಹೌದು.
ಮಾಡಿಸ್ಕೋತೀರಾ?
ಹ್ಞೂ, ಮಾಡಿಸ್ಕೊಂತೀವಿ.
ಸೌಲಭ್ಯ ಕೊಟ್ರೆ ಮಾಡಿಸ್ಕೋತೀರಾ?
ಸೌಲಭ್ಯ ಅಂತೆಲ್ಲ ಇದ್ದರೆ ಮಾಡಿಸ್ಕೊಂಡ್ರೆ ನಮ್ಗೆ ಇರುತ್ತಲ್ವ, ಮಾಡಿಸ್ಕೊಂತೀವಿ.
ಇವಾಗ ನಿಮ್ಮ ಆರೋಗ್ಯದಲ್ಲಿ ಏರುಪೇರಾಯ್ತಂದ್ರೆ ಸಹಾಯಧನ ಕೊಡ್ತಾರೆ, ಮಕ್ಳು ಶಿಕ್ಷಣೆಗೆ ಸಹಾಯಧನ ಕೊಡ್ತಾರೆ, ಆಮೇಲೆ ನೀವು ಆ, ನಿಮ್ಮ ಫ್ಯಾಮಿಲಿಗೂ ಪಿಂಚಣಿ ಸಿಗತ್ತೆ.
ಹೌದು. ಹ್ಞೂ. ಹ್ಞೂ.
ಮತ್ತ ಆಮೇಲೆ ನೋಡಿ, ಪ್ರಮುಖ ವೈದ್ಯಕೀಯ ಸಹಾಯಧನ, ಏನಾದ್ರು ಕಿಡ್ನಿ ಆಗಿರ್ಬೋದು ಅಥವಾ ಲಿವರ್ ಆಗಿರ್ಬೋದು, ಈ ತರ ಏನಾದ್ರು ಸಮಸ್ಯೆ ಇತ್ತು ಅಂದ್ರೆ ಅದಕ್ಕೂ ನಿಮಗ್ ಸಹಾಯಧನ ಸಿಗತ್ತೆ. ನಿಮ್ ನಾವೇನಾದ್ರೂ ಅಕಸ್ಮಾತ್ ಆಗಿ ತೀರ್ಕೊಂಡ್ರೆ ನಮ್ಮ ಅಂತ್ಯಕ್ರಿಯೆಗೂ ಕೂಡ ಅವ್ರು ನಮ್ಮ ಕುಟುಂಬಕ್ಕೆ ಸಹಾಯಧನನ ಕೊಡ್ತಾರೆ. santosh lad ಅವರು ಕಾರ್ಮಿಕರಿಗೆ ಅಂತಾನೆ ಹೇಳಿ ಮಾಡಿರುವಂತಹ ಈ ಕಲ್ಯಾಣ ಯೋಜನೆಗಳು ತಗೋಬೇಕಿದನ್ನ.
ಆಯ್ತು, ತಗೊಂತೀವಿ, ಪಕ್ಕ ಮಾಡಿಸ್ಕೊಂತೀವಿ.
ಪಕ್ಕ ಮಾಡಿಸ್ಕೋತೀರಾ? ಯಾವ ಊರ್ ನಿಮ್ದು?
ಅವ್ರು ಮಾಡಿಸ್ಕೊಡ್ಬೇಕಲ್ಲ, ಮಾಡಿಸ್ತೀವಿ ಅಂತ ನಾವು ಇರ್ತೀವಿ ಮಾಡ್ಸಕ್ಕೆ, ಅವರು ರೆಡಿ ಇರ್ಬೇಕಲ್ಲ ಮಾಡ್ಕೊಡೋಕೆ.
ಅದಕ್ಕೆ ಅಂತಾನೆ ಸಹಾಯವಾಣಿ ಸಂಖ್ಯೆ ಕೊಟ್ಟಿದ್ದಾರೆ, ಅದಕ್ಕೆ ಅಂತಾನೆ ಇವತ್ ನಾವು ಬಂದಿದೀವಿ ಅವ್ರ ಪರವಾಗಿ, ಆಯ್ತಾ?
ಹ್ಞೂ. ಹೌದು ರೀ.
ಹಾಗಾಗಿ ಪ್ರತಿಯೊಂದು
ಇವಾಗ ಇಲ್ಲೇ ಮಾ ಇಲ್ಲಿ ಎಲ್ಲಿದೆ ಇಲ್ಲಿ ಮಾಡಿಸ್ಕೊಳಕ್ಕೆ?
ನೀವ್ ಅಲ್ಲಿ ಫೋನ್ ನಂಬರ್ ಕಾಣಿಸ್ತಾ ಇದೆಯಲ್ಲ, ನಿಮ್ ಹತ್ರ ಫೋನ್ ಇದ್ಯಾ?
ಹಾಂ, ಕಾಣಿಸ್ತಾ ಇದೆ. ಹಾಂ ಹಾಂ ಇದೆ.
ಆ ಫೋನ್ ತಗೊಂಡು ಇದಕ್ ಫೋನ್ ಮಾಡಿದ್ರೆ ಅವ್ರು ನಿಮ್ಗೆ ಗೈಡ್ ಮಾಡ್ತಾರೆ.
ಹೌದು.
ಅಂದ್ರೆ ಅವ್ರು ನಿಮಗ್ ಫೋನಲ್ಲಿ ಹೇಳ್ತಾರೆ ಹೇಗ್ ಮಾಡಿಸ್ಬೇಕು ಏನು ಎಲ್ಲಾನು ಹೇಳ್ತಾರೆ.
ಹೌದು. ಹ್ಞೂ.
ಅವಾಗ ನೀವು ಮಾಡಿಸ್ಕೋಬೇಕು.
ಸರಿ.
ಈಗ ಹೊಸದಾಗಿ santosh lad ಅವರು ಕಾರ್ಮಿಕರಿಗೆ ಅಂತ ಹೇಳಿ ಒಂದು ಹೊಸ ಕಲ್ಯಾಣ ಯೋಜನೆಗಳನ್ನ ತಗೊಂಡ್ಬಂದಿದ್ದಾರೆ.
ಹಾಂ.
ಅದ್ರಲ್ಲಿ ಏನೇನೆಲ್ಲ ಸೌಲಭ್ಯ ಇದೆ ಅಂತಾದ್ರೂ ಗೊತ್ತಾ?
ಹಾಂ, ಅದು ಗೊತ್ತು ಮೇಡಮ್.
ಏನ್ ಸಿಗತ್ತೆ
ಮಕ್ಕಳಿಗೆ ಸ್ಕಾಲರ್ಶಿಪ್ ಅಂತೇಳಿ ಮಾಡ್ಸಕ್ಕೆ ಹೇಳಿದ್ದಾರೆ, ಅದು ಮಾಡ್ಸೀನಿ. ಮತ್ತು ಹಾಸ್ಪೆಟ್ಲಿದ್ದು ಫ್ರೀ ತೋರಿಸ್ತಾರಂತ ಗೊತ್ತು. ಹಾಂ, ಇವೆರಡೇ ಗೊತ್ತು ಮೇಡಮ್.
ಇವಾಗ ನಿಮ್ಗೆ ಅಂತ ಹೇಳಿ? ಅಂದ್ರೆ ಇವಾಗ ಏನೆಲ್ಲ ಹೊಸ ಕಲ್ಯಾಣ ಯೋಜನೆಗಳು ಆಡ್ ಆನ್ ಆಗಿದೆ ಅಲ್ವಾ, ಅದಕ್ಕೆ ನೀವು labour ಕಾರ್ಡ್ ಇತ್ತು ಅಂದ್ರೆ ಅದು ಎಲ್ಲಾ ಸೌಲಭ್ಯಗಳು ನಿಮಗ್ ಸಿಗತ್ತೆ.
ಹ್ಞೂ.
ಈಗ ಹೊಸದಾಗಿ santosh lad ಅವರು ಕಲ್ಯಾಣ ಯೋಜನೆಗಳನ್ನ ಜಾರಿಗೆ ಮಾಡಿದ್ದಾರೆ, ಜಾರಿಗೆ ತಂದಿದ್ದಾರೆ.
ಹ್ಞೂ.
ಅವರೇ ಅಲ್ವಾ ಕಾರ್ಮಿಕ ಸಚಿವರು, ಕಾರ್ಮಿಕರ ಹಿತದೃಷ್ಟಿಯಿಂದ ತಗೊಂಬಂದಿದ್ದಾರೆ. ಅದಕ್ಕೋಸ್ಕರ ನಾನಿವತ್ ಬಂದಿದ್ದೀನಿ ನಿಮ್ಗಳಿಗೆ ಹೇಳೋಣ ಅದ್ರ ಬಗ್ಗೆ. ಎಷ್ಟೋ ಜನಕ್ಕೆ ಕಾರ್ಮಿಕರ ಕಾರ್ಡ್ ಮಾಡಿಸ್ಕೊಂಡ್ರೆ ಏನ್ ಸೌಲಭ್ಯ ಸಿಗತ್ತೆ ಅನ್ನೋದು ಗೊತ್ತಿಲ್ಲ.
ಗೊತ್ತಿಲ್ಲ.
ಇವಾಗ ನಿಮಗ್ ಗೊತ್ತಿರುತ್ತೆ, ನೀವ್ ಯಾರಿಗಾದ್ರೂ ಹೇಳಿದೀರಾ ಮಾಡಿಸ್ಕೊಳ್ಳಿ ಅಂತ?
ಹಾಂ, ಹೇಳಿದೆ ಮೇಡಮ್.
ಎಷ್ಟ್ ಜನ ಮಾಡ್ಸಿದಾರಾ?
ಒಂದು ನಾಲ್ಕು ಜನ ಕೇಳಿದ್ರು ನಮ್ಮ ಹತ್ರ ಕೆಲಸ ಮಾಡಿಸಿಲ್ಲ ಮೇಡಮ್.
ಯಾಕೆ ಮಾಡ್ಸಿಲ್ಲ ಅಂತ ಕೇಳಿದ್ದೀರಾ?
ಕೇ ಅದು ಕೇಳಿಲ್ಲ ಮೇಡಮ್.
ಹಾಗಾಗಿ ಇಲ್ಲಿ ಸಹಾಯವಾಣಿ ಸಂಖ್ಯೆ ಕಾಣಿಸ್ತಿದೆಯಲ್ಲ, ಒಂದು ಐದು ಐದು ಎರಡು ಒಂದು ನಾಲ್ಕು, ಇದಕ್ಕೆ ನೀವು ಕರೆ ಮಾಡಿದ್ರೆ ಅವರು ನಿಮ್ಗೆ ಎಲ್ಲ ಡೀಟೇಲ್ಸ್ನ ಹೇಳ್ತಾರೆ, ಹೇಗ್ ಮಾಡಿಸ್ಬೇಕು, ಏನೆಲ್ಲ ಸೌಲಭ್ಯಗಳು ಸಿಗತ್ತೆ ಅಂತ.
ಕಾರ್ಯ ಮಾಡಿ ಹಾಂ,
ಒಂದು ಫೋನ್ ಕಾಲ್, ಒಂದು ಕರೆ ಮಾಡಿದ್ರೆ ಸಾಕು, ನಿಮ್ಗೆ ಏನೇನ್ ಬೇಕು ಡೀಟೇಲ್ಸ್ನ ಅದು ಹೇಳ್ತಾರೆ. ಹೇಳಿ ನಿಮ್ಗೆ ಇಷ್ಟೆಲ್ಲ ಏನೇನೆಲ್ಲ ಅನುಕೂಲಗಳಿದೆ ಅದು ಕೂಡ ಸಿಗತ್ತೆ. ಮಾಡಿಸ್ಕೋತೀರಾ?
ಮಾಡಿಸ್ಕೊಂತೀವಿ ಮೇಡಮ್.
ಎಲ್ಲ ತಗೋತೀರಾ ಸೌಲಭ್ಯಗಳನ್ನ?
ಹಾಂ, ತಗೋ.